ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats Of India Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಎಲ್ಲರಿಗೂ ದಿನಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿನ ಅಂದರೆ 3/9/2025 ಬುಧವಾರ. ಈ ದಿನ ಪೂರ್ವಾಷಾಢ ನಕ್ಷತ್ರವಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಇದೆ ಇವತ್ತಿನ ದಿವಸ ಅನ್ನೋದನ್ನು ನೋಡೋಣ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಕೆಲಸ ಆಗಿರ್ಬೋದು ಮತ್ತು ಮನೆ ಆಗಿರ್ಬೋದು ಎರಡೂ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗಿ ಬರುತ್ತೆ. ನೀವು ಕೆಲಸದ ಕಡೆನೇ ಜಾಸ್ತಿ ಏನಾದರೂ ಏನು ಇಂಟ್ರೆಸ್ಟ್ ಕೊಡೋಕೆ ಹೋದರೆ ಮನೆಯಲ್ಲಿ ಸ್ವಲ್ಪ ಏನು ಬೇಜಾರಾಗೋದು, ನೀವು ಅವ್ರಿಗೆ ಟೈಮ್ ಕೊಡ್ತಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋ ಚಾನ್ಸಸ್ ಇರುತ್ತೆ. ಹಂಗಂತ ಮನೆಯಲ್ಲೇ ಕುತ್ಕೊಂಡ್ಬಿಟ್ರೆ ನೀವು ಮಾಡೋ ಕೆಲಸನೇ ಆಗೋದಿಲ್ಲ. ಹಾಗಾಗಿ ಎರಡೂ ಕೂಡ ನೀವು ಬ್ಯಾಲೆನ್ಸ್ ಮಾಡಬೇಕಾಗಿ ಬರುತ್ತೆ. ಅದು ನೀವು ಇವತ್ತೊಂದು ಸ್ವಲ್ಪ ಗಮನ ಕೊಟ್ಕೊಂಡ್ರೆ ಸಾಕು. ಮನೆಗೂ ಸ್ವಲ್ಪ ಟೈಮ್ ಕೊಟ್ಟು ಅವ್ರ ಜೊತೆನೂ ಸ್ವಲ್ಪ ನೀವು ಏನು ಬೆರೆಯೋದ್ರಿಂದ ಏನು ಮನೆಯಿಂದ ಬರುವಂಥ ಸಣ್ಣ ಪುಟ್ಟ ಸಮಸ್ಯೆಗಳು, ವಾದ ವಿವಾದಗಳು ನೀವು ತಳಿಬೋದು. ಇನ್ನು ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ ಈಶ್ವರನ ಧ್ಯಾನ ಮಾಡೋದ್ರಿಂದ, ಓಂ ನಮಃ ಶಿವಾಯ ಅಂತ ಮನೇಲೇ ಕುತ್ಕೊಂಡು ಹೇಳ್ಕೊಳ್ಳೋದ್ರಿಂದ, ಸಾಧ್ಯ ಆದರೆ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಒಂದು ಒಳ್ಳೆ ದಿನ ಅಂತ ಕಾಲ ಕಳಿಬಹುದು. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನೀವು ಮಾಡ್ತಿರೋಂಥ ಕೆಲಸದಲ್ಲಿ ಸ್ವಲ್ಪ ಜಾಸ್ತಿನೇ ಎಫರ್ಟ್ ಹಾಕಬೇಕಾಗುತ್ತೆ. ನೀವು ಸ್ವಲ್ಪ ಇವತ್ತು ಲೇಜಿ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಕೆಲಸ ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆ ಲಾಭ ತಗೋಬೋದು ಅಂತಲೇ ಹೇಳ್ಬೋದು. ಸ್ವಲ್ಪ ಕೆಲಸದಲ್ಲಿ ಒಂಚೂರು ಇಂಟ್ರೆಸ್ಟ್ ಕೊಡಿ, ಮನೆಯಲ್ಲೂ ಅಷ್ಟೇ ಬಾಂಧವ್ಯದ ಕಡೆ ಒಂದು ಸ್ವಲ್ಪ ಗಮನ ಕೊಡಿ. ಏನೋ ಕೆಲಸನೇ ಜಾಸ್ತಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಮನೆಯವ್ರ ಕಡೆ ಸ್ವಲ್ಪ ನೆಗ್ಲಿಜೆನ್ಸಿ ಮಾಡೋದು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಎರಡನ್ನೂ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮಗೆ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನೀವು ಏನು ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಮತ್ತು ಚಂದ್ರಗ್ರಹದ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಸಾಧ್ಯ ಆದರೆ ಒಂದು 4 ಕಾಳಷ್ಟು ಅಕ್ಕಿನ ತಗೊಂಡು ನಿಮ್ಮ ತಲೆ ಸುತ್ತ ನೀವಳಿಸ್ಬಿಟ್ಟು ಈಚೆ ಕಡೆ ಹಾಕ್ಬಿಟ್ಟು ಹೋಗೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಹೋಗಿದ್ದ ಕೆಲಸಗಳಲ್ಲಿ ಸ್ವಲ್ಪ ಬೇಗ ಬೇಗ ಕೆಲಸಗಳಾಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಈ ದಿನ ಏನಂತಂದರೆ ನಿಮ್ಮ ಟ್ಯಾಲೆಂಟ್ನ ತೋರಿಸೋಂಥ ದಿವಸ ಅಂತ ಹೇಳ್ಬೋದು. ನೀವು ಇವತ್ತೇನು ನೀವೆಲ್ಲ ಟ್ಯಾಲೆಂಟ್ ತೋರಿಸಿ ನೀವು ಕೆಲಸನ ಮಾಡ್ಕೊತೀರೋ ಆ ಕೆಲಸಗಳಲ್ಲೂ ಇವತ್ತಿನ ದಿವಸ ನಿಮಗೆ ಸಕ್ಸಸ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ನೇನಾದರೂ ಮೀಟ್ ಮಾಡೋದಾಗಿರ್ಬೋದು, ಅಥವಾ ಮನೆಯವ್ರ ಜೊತೆನಲ್ಲಿ ಪ್ರೀತಿ ವಿಶ್ವಾಸದಿಂದ ಮಾತಾಡೋದಾಗಿರ್ಬೋದು, ನಿಮ್ಮ ಕೆಲಸದಲ್ಲೂ ಕೂಡ ಅಷ್ಟೇ ನಿಮಗೆ ಬರುವಂಥ ಕೆಲವು ಐಡಿಯಾಗಳನ್ನ ಅದಕ್ಕೆ ಹಾಕೋದ್ರಿಂದ ಕೂಡ ಒಂದು ಒಳ್ಳೆಯ ಒಂದು ಏನು ದಿನಗಳನ್ನ ಇವತ್ತು ಕಳಿಬೋದು ಅಂತಲೇ ಹೇಳ್ಬೋದು. ಮತ್ತು ನೀವೇನಾದರೂ ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಂತಂದರೆ, ಏನಾದರೂ ಐಡಿಯಾಗಳಿತ್ತು ನಿಮ್ಮ ತಲೆಯಲ್ಲಿ ಅಂದರೆ ಇವತ್ತು ಕೂತ್ಕೊಂಡು ಯಾರ ಜೊತೆನಾದರೂ ನಿಮಗೆ ಬೇಕಾಗಿರೋ ಜೊತೆಲಿ ಕೂತ್ಕೊಂಡು ಮಾತಾಡಿ ಆ ಐಡಿಯಾನ ಶುರು ಮಾಡ್ಕೊಳ್ಳೋದು ಕೂಡ ಒಂದು ಒಳ್ಳೆ ದಿವಸ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂದರೆ ಲಕ್ಷ್ಮೀ ದೇವಿಯ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಅಥವಾ ಲಕ್ಷ್ಮೀ ದೇವಿಯ ಪ್ರಾರ್ಥನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಕಟಕ ರಾಶಿಯವರು ಇವತ್ತಿನ ದಿವಸ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿದ್ದು ಏನೋ ಒಂದು ಮಾತುಕತೆನ ಇವತ್ತಿನ ದಿವಸ ನಿಮ್ಮ ಮನೆಯವ್ರ ಜೊತೆಯಲ್ಲಿ ನೀವು ಚರ್ಚೆ ಮಾಡ್ತಾ ಇದ್ದೀರಾ. ಅದು ಒಂದು ಒಳ್ಳೆಯದೇ ಆಗಿರ್ಬೋದು ಅಥವಾ ಕೆಟ್ಟದೇ ಆಗಿರ್ಬೋದು, ಬಟ್ ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಿರುವಂಥ ಒಂದು ಮಾತನ್ನ ಇವತ್ತು ಆಡ್ತಾ ಇದ್ದೀರಾ. ಹಾಗಾಗಿ ಏನೇ ಒಂದು ಏನೋ ಮನಸ್ತಾಪಗಳು ಬಂದರೂ ಸ್ವಲ್ಪ ಇರುಸು ಮುರುಸಾದರೂ ಯಾವುದಕ್ಕೂ ಕೂಡ ನೀವು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮ್ಗೆ ಇವತ್ತಿನ ದಿವಸ ಸ್ವಲ್ಪ ಎಮೋಷ್ನಲ್ ಆಗಿರುತ್ತೆ.
ಹಾಗಾಗಿ ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂದರೆ, ನೀವು ಒಂದು 10 ನಿಮಿಷನಾದರೂ ಕುತ್ಕೊಂಡು ಧ್ಯಾನ ಮಾಡೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಯಾರು ದೊಡ್ಡವರಿದ್ದಾರೆ, ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಅಜ್ಜಿ ತಾತ ಯಾರೇ ಇದ್ದರೂ ಕೂಡ ಅವರ ಆಶೀರ್ವಾದ ತಗೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮಗೆ ತುಂಬ ಒಳ್ಳೆಯದಾಗತ್ತೆ. ಸಿಂಹ ರಾಶಿಯವರು ಇವತ್ತಿನ ದಿವಸ ಒಂದು ಒಳ್ಳೆ ಜ್ಞಾನ ಪಡ್ಕೊಳ್ಳೋದಕ್ಕಾಗ್ಬೋದು, ಅಥವಾ ನಿಮ್ಮ ಮನಸ್ಸೊಳಗಡೆ ಏನೋ ಒಂದು ಹೇಳ್ಕೊಬೇಕು ಅಂತಿರುತ್ತೆ, ಅಥವಾ ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನು ಇನ್ನೊಬ್ಬರ ಹತ್ರ ಹಂಚ್ಕೊಳ್ಳೋಕ್ಕಾಗಿರ್ಬೋದು. ಇದು ಒಂದು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವು ಒಂದು ಸ್ಮಾಲ್ ಏನೋ ಒಂದು ಸಣ್ಣ ಪ್ರವಾಸನ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಏನೋ ಒಂದು ಕೆಲಸದ ಮೇಲೆ ಇವತ್ತಿನ ದಿವಸ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ. ಹಾಗೆ ಇವತ್ತಿನ ದಿವಸ ನೀವು ಏನು ಮಾಡ್ಕೊಬೇಕು ಅಂತಂದರೆ, ಗಣಪತಿ ಧ್ಯಾನ ಮಾಡೋದ್ರಿಂದ, ಗಣಪತಿನ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗೋದ್ರಿಂದ ಕೂಡ ಇವತ್ತಿನ ದಿವಸ ನೀವು ಮಾಡುವಂಥ ಕೆಲಸಗಳಲ್ಲಿ ಸ್ವಲ್ಪ ಸಕ್ಸಸ್ ಸಿಕ್ಕತ್ತೆ. ಇವತ್ತಿನ ದಿವಸ ನಿಮ್ಮ ಗಮನ ಎಲ್ಲನೂ ಹಣಕಾಸಿನ ಒಂದು ವ್ಯವಸ್ಥೆ ಬಗ್ಗೆನೇ ಇರುತ್ತೆ. ಅಂದರೆ ಏನು, ಎಷ್ಟು ದುಡ್ಡು ಬರ್ತಾ ಇದೆ, ಎಷ್ಟು ಖರ್ಚಾಗ್ತಾ ಇದೆ ಅನ್ನೋ ಏನೋ ಲೆಕ್ಕಾಚಾರ ಮಾಡುವಂಥ ದಿನ ಇವತ್ತಾಗಿರುತ್ತೆ. ನಿಮ್ಮ ಬೇಕಾಗಿರೋ ಯಾವುದೋ ಒಂದು ವ್ಯಕ್ತಿ ಜೊತೆಯಲ್ಲಿ ಕುತ್ಕೊಂಡು ಏನು ಬರುತ್ತೆ, ಏನು ಬರ್ತಾ ಇಲ್ಲ, ಅಥವಾ ಮುಂದಿನ ಇದಕ್ಕೆ ಏನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಎಷ್ಟು ದುಡ್ಡು ಬೇಕು, ಈ ರೀತಿ ಒಂದು ಲೆಕ್ಕಾಚಾರ ಹಾಕುವಂಥ ಒಂದು ದಿನ ಆಗಿರುತ್ತೆ. ಅದು ಒಳ್ಳೇದೇ ಅಲ್ವಾ? ಮುಂದೆ ನಾವೇನು ಮಾಡಬೇಕು ಅನ್ನೋದಕ್ಕೆ ಇವತ್ತೇ ಕುತ್ಕೊಂಡು ಲೆಕ್ಕ ಹಾಕಿ ಒಂದು ಏನು ಏನು ಬಜೆಟ್ ಮಾಡ್ಕೊಂಡು ಹೋಗೋದ್ರಿಂದ, ಕೆಲಸ ಮಾಡ್ಕೊಂಡು ಹೋಗೋದ್ರಿಂದ ಮುಂದಕ್ಕೆ ಯಾವುದೂ ಪ್ರಾಬ್ಲಮ್ಸ್ ಬರೋದಿಲ್ಲ ಅಲ್ವಾ? ಹಾಗೆ ಇವತ್ತಿನ ದಿವಸ ನೀವೇನು ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಈಶ್ವರನ ಧ್ಯಾನ ಮಾಡೋದ್ರಿಂದ ಹಾಗೆ ವಿಷ್ಣುವಿನ ಧ್ಯಾನ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ತುಂಬ ಉತ್ತಮವಾಗಿರುತ್ತೆ. ಸಾಧ್ಯ ಆದರೆ ಇವತ್ತಿನ ದಿವಸ ನೀವು ಏನೋ ವಿಷ್ಣುಗೆ ಸಂಬಂಧಪಟ್ಟಿರೋದೇನು ಶ್ರೀನಿವಾಸ, ಗೋವಿಂದ ಈ ರೀತಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ತುಳಸಿನ ಅರ್ಪಿಸ್ಬಿಟ್ಟು ಬರೋದ್ರಿಂದ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಶಾಂತಿ ಸಿಗುತ್ತೆ. ಇನ್ನು ತುಲಾರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ವೈಯಕ್ತಿಕ ಭಾವನೆಗಳನ್ನ ಒಂದು ಯಾರ ಹತ್ರ ಆದ್ರೂ ಹಂಚ್ಕೊಳ್ಳೋಕ್ಕೆ ಒಂದು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ನಿಮ್ಗೇನೋ ಹೇಳ್ಕೊಳ್ಬೇಕು ಅಂತ ತುಂಬ ದಿವಸದಿಂದ ಕಾಯ್ಕೊಂಡಿರ್ತೀರಾ, ಅದನ್ನು ಹೇಳ್ಕೊಳ್ಳೋಕ್ಕೆ ಒಬ್ಬ ವ್ಯಕ್ತಿ ಸಿಕ್ಕಿರಲ್ಲ ಅಥವಾ ಹೇಳ್ಕೊಳ್ಳೋಕೆ ಒಂದು ಸಮಯ ಸಿಕ್ಕಿರಲ್ಲ. ಆದರೆ ಇವತ್ತಿನ ದಿವಸ ನಿಮಗೆ ನಿಮ್ಮ ಒಂದು ವೈಯಕ್ತಿಕ ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೋಸ್ಕರ, ಒಂದು ನಿಮ್ಮ ಹಂಚ್ಕೊಳ್ಳೋಕ್ಕೋಸ್ಕರ ಒಂದು ಒಳ್ಳೆ ದಿವಸ ಅಂತಲೇ ಹೇಳ್ಬೋದು. ಅದರಿಂದ ಸ್ವಲ್ಪ ನಿಮಗೆ ಮೈಂಡ್ ರಿಲ್ಯಾಕ್ಸೇಷನ್ ಆಗುತ್ತೆ. ಸೊ ಮನ್ಸಿಗೆ ಸ್ವಲ್ಪನಾದರೂ ನಿಮಗೆ ಆನಂದ ಸಿಕ್ಕುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಧ್ಯಾನ ಮಾಡ್ಕೊಬೇಕು ಅಂತಂದರೆ, ಇವತ್ತಿನ ದಿವಸ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಧ್ಯಾನ ಮಾಡೋದ್ರಿಂದ ಅಥವಾ ದೇವಸ್ಥಾನಕ್ಕೆ ಹೋಗಿ ಬಂದು ಒಂದು 10 ನಿಮಿಷ ದೇವ್ರ ಮುಂದೆ ಕುತ್ಕೊಂಡು ನಿಮ್ಗೆ ಏನು ಮಾಡಬೇಕು ಅಂತಿದ್ದೀರಾ ಮುಂದಿನ ದಿನ ಅನ್ನೋದ್ರ ಬಗ್ಗೆ ದೇವ್ರ ಹತ್ರ ಹೇಳ್ಕೊಳ್ಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಒಳ್ಳೇದಾಗತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಏನೋ ನಿಮ್ಮ ಮನಸ್ಸೊಳಗಡೆನೆ ಏನೋ ಆಲೋಚನೆ ಮಾಡುವಂಥ ದಿನ ಇವತ್ತು ಅಂತಲೇ ಹೇಳ್ಬೋದು. ಏನೋ ನಿಮ್ಗೊಂದು ಫೀಲಿಂಗ್ಸ್ ಇರುತ್ತೆ, ಆ ಫೀಲಿಂಗ್ ಬಗ್ಗೆ ಅಥವಾ ಏನೋ ಹಿಂದೆ ನಡೆದಿರೋಂಥ ಯಾವುದೋ ಒಂದು ಘಟನೆನ ನೀವು ಒಂದು ಮೆಮರೈಸೇಷನ್ ಮಾಡ್ಕೊತಾ ಇರ್ತೀರಾ ಅನ್ಸುತ್ತೆ. ಇವತ್ತಿನ ದಿವಸ ಕುತ್ಕೊಂಡು ಬರೀ ನೀವು ಆ ಫೀಲಿಂಗ್ಸಲ್ಲೇ ಕಾಲ ಕಳೀತಾ ಇದ್ದೀರಾ, ಅದರಿಂದ ನಿಮ್ಗೇನು ಮನಸ್ಸಿಗೆ ನೋವಾಗೋದಿಲ್ಲ, ಸ್ವಲ್ಪನಾದರೂ ಒಂಚೂರು ಏನು ಖುಷಿ ಪಟ್ಕೊತಿದ್ದೀರಾ ಅಂದರೆ ನೀವು ಯಾವುದೋ ಒಂದು ಸ್ವೀಟ್ ಮೆಮೊರೀಸ್ನ ಏನು ರೀಕಾಲ್ ಮಾಡ್ಕೊತಾ ಇದ್ದೀರಾ. ಹಾಗಾಗಿ ಇವತ್ತಿನ ದಿವಸ ನಿಮಗೆ ಸ್ವಲ್ಪ ಏನು ಬ್ಯಾಲೆನ್ಸ್ ಆಗಿರುತ್ತೆ ದಿನ, ಏನು ಸ್ವಲ್ಪ ಬೇಜಾರು ಆಗ್ಬೋದು, ಸ್ವಲ್ಪ ಖುಷಿ ಕೂಡ ಆಗುತ್ತೆ. ಸೊ ನೀವು ಯಾರ ಹತ್ರನೂ ಹಂಚ್ಕೊಳ್ದಿರ ನಿಮಗೆ ನೀವೇ ಅದನ್ನು ಹೇಳ್ಕೊಳ್ಳೋದ್ರಿಂದ ಸ್ವಲ್ಪ ಮೈಂಡ್ ಒಂಚೂರು ಅಪ್ಸೆಟ್ ಆಗ್ಬೋದು. ಹಾಗಾಗಿ ಇವತ್ತಿನ ದಿವಸ ನೀವು ಮಾಡಬೇಕಾಗಿರೋ ಪರಿಹಾರನೇ ಒಂದು 10 ನಿಮಿಷ ಕುತ್ಕೊಂಡು ನಿಮಗಾಗಿ ನೀವು ಧ್ಯಾನ ಮಾಡಬೇಕಾಗತ್ತೆ. ಅದರಿಂದ ಏನಾಗುತ್ತೆ, ಏನು ತುಂಬ ಎಮೋಷ್ನಲ್ ಆಗಿ ದಿನ ಕಳೆಯೋದ್ರ ಬದಲಾಗಿ ಸ್ವಲ್ಪನಾದರೂ ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತ ಹೇಳ್ಬೋದು.
ಸೊ ನೀವು ಇವತ್ತಿನ ದಿವಸ ಈಶ್ವರನ ಧ್ಯಾನ ಮಾಡ್ಕೊಳ್ಳೋದ್ರಿಂದ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಚೆನ್ನಾಗಿರುತ್ತೆ. ಇನ್ನು ಧನುರಾಶಿಯವರು ಯಾರೆಲ್ಲ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದೀರಾ ಅವ್ರಿಗೆ ಇವತ್ತಿಂದು ಒಂದು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಅಂತಂದರೆ ನಿಮ್ಮ ಒಂದು ಸ್ನೇಹಿತರ ಜೊತೆಯಲ್ಲಿ ಸೇರಿಕೊಂಡು ಏನೋ ಒಂದು ಐಡಿಯಾ ಮಾಡೋದಾಗಿರ್ಬೋದು, ಅಥವಾ ಅವ್ರ ಜೊತೆ ಕುತ್ಕೊಂಡು ಯಾವುದ್ರ ಬಗ್ಗೆನೂ ಚರ್ಚೆ ಮಾಡೋದಾಗಿರ್ಬೋದು. ಈ ರೀತಿ ಒಂದು ಕಾಲ ಕಳೆಯೋ ದಿನ ಇದಾಗಿರುತ್ತೆ. ಮತ್ತು ನೀವು ಈ ಥರ ಗ್ರೂಪಲ್ಲಿ ಕೆಲಸ ಮಾಡೋದ್ರಿಂದ ಕೂಡ ಅದರಲ್ಲಿ ನಿಮಗೆ ಯಶಸ್ಸು ಸಿಗ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಏನು ಮಾಡ್ಕೊಬೋದು ಅಂದರೆ ಆದಿತ್ಯ ಹೃದಯ ಪಾರಾಯಣ ಮಾಡೋದ್ರಿಂದ ಮತ್ತು ಸೂರ್ಯನ ಧ್ಯಾನ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಿ ನಿಮ್ಮ ಒಂದು ಟ್ಯಾಲೆಂಟ್ನ ತೋರಿಸುವಂಥ ದಿವಸ ಅಂತಲೇ ಹೇಳ್ಬೋದು. ಇವತ್ತು ನೀವು ಏನೇ ಒಂದು ಐಡಿಯಾ ಮಾಡಿ ಒಂದು ಹೊಸತನನ ತೋರಿಸೋದ್ರಿಂದ ನಿಮ್ಮ ಮೇಲಧಿಕಾರಿಗಳಿಗೆ ಅದು ತಲುಪುತ್ತೆ. ಹಾಗೆ ಅವರಿಂದ ನಿಮಗೊಂದು ಪ್ರಶಂಸೆ ಕೂಡ ಸಿಗುವಂಥ ದಿನ ಆಗಿರುತ್ತೆ. ಮತ್ತು ನಿಮ್ಮ ಸಹೋದ್ಯೋಗಿಗಳು ಕೂಡ ನೀವೇನು ಇವತ್ತು ಹೊಸದ ಒಂದು ಟ್ಯಾಲೆಂಟ್ನ ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ಗಮನಿಸುವಂಥ ಗುರುತಿಸುವಂಥ ದಿವಸ ಇವತ್ತಾಗಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ನೀವೇನು ಧ್ಯಾನ ಮಾಡ್ಕೊಬೇಕು ಅಂತಂದರೆ ಶನೈಶ್ಚರನ ಧ್ಯಾನ ಮಾಡ್ಕೊಳ್ಳೋದ್ರಿಂದ ಮತ್ತು ಹೊರಗಡೆ ಹೋಗಬೇಕಾದ್ರೆ ಏನು ಕರಿ ಎಳ್ಳನ್ನ ನೀವಳಿಸಿ ಹೊರಗಡೆ ಹಾಕ್ಬಿಟ್ಟು ಹೋಗೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಕುಂಭರಾಶಿಯವರಿಗೆ ಇವತ್ತಿನ ದಿವಸ ಒಂದು ಯಾವುದೋ ಹೊಸ ಜ್ಞಾನನ ತಿಳ್ಕೊಳ್ಳೋವಂಥ ದಿನ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೀವು ಒಂದು ದೂರದ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ಹಾಗೆ ಅದರಿಂದ ನಿಮಗೆ ಒಂದು ಏನು ಉಪಯೋಗ ಕೂಡ ಆಗ್ತಾ ಇದೆ. ನೀವು ಹೋಗೋದ್ರಿಂದ ಏನೋ ಒಂದು ವಿಚಾರನ ತಿಳ್ಕೊತೀರಾ, ಅದರಿಂದ ನಿಮ್ಮ ಜೀವನಕ್ಕೆ ಮುಂದಕ್ಕೆ ಅದು ಹೆಲ್ಪ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಇವತ್ತಿನ ದಿವಸ ಒಂದು ಒಳ್ಳೆ ದಿವಸ ಅಂತಲೇ ಹೇಳ್ಬೋದು. ಏನು ಹೊಸ ಕಲಿಕೆನ ಕಲಿಯುವಂಥ ದಿವಸ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನೀವೇನು ಮಾಡಬೇಕು ಅಂತಂದರೆ ನಿಮ್ಗಿಂತ ದೊಡ್ಡವರು ಯಾರಿರ್ತಾರೋ ಅವರ ಆಶೀರ್ವಾದ ತಗೋಬೇಕಂದ್ರೆ ತಂದೆ ತಾಯಿ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಈ ರೀತಿ ನಿಮ್ಮ ಅಜ್ಜಿ ತಾತ ಯಾರೇ ಆಗಿದ್ರು ಕೂಡ ಅವರ ಆಶೀರ್ವಾದ ತಗೊಳ್ಳೋದ್ರಿಂದ ಇವತ್ತಿನ ದಿವಸ ನಿಮಗೆ ಹೋಗೋ ಕೆಲಸದಲ್ಲಿ ಇನ್ನಷ್ಟು ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಒಂದು ಫಿನಾನ್ಸ್ ಬಗ್ಗೆ ಒಂದು ಏನಾದರೂ ಒಂದು ನಿರ್ಧಾರ ತಗೊತಾ ಇದ್ದೀರಾ ಅಂತಂದರೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಯಾಕಂದರೆ ಇವತ್ತು ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟಿರುವಂಥ ಕೆಲವು ವಿಚಾರಗಳು ಚರ್ಚೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗಾಗಿ ಯಾವುದೇ ಆ ಥರದ ನಿರ್ಧಾರ ತಗೊಳಕ್ಕೆ ಹೋಗಬೇಡಿ. ಮನೆಯಲ್ಲಿ ಯಾರಾದರೂ ಹಿರಿಯರ್ದು ಹತ್ರ ಒಂದು ಕುತ್ಕೊಂಡು ಚರ್ಚೆ ಮಾಡಿ ಈ ಬಗ್ಗೆ ನಾನು ಮಾಡಬೇಕಾ ಬೇಡವಾ ಈ ಕೆಲಸನ ಅಂತ ತಿಳ್ಕೊಂಡು ಮುಂದುವರಿಯೋದು ಒಳ್ಳೆಯದು. ಇವತ್ತಿನ ದಿವಸ ನೀವು ಆಲೋಚನೆ ಮಾಡೋದೇ ಒಂದು ಟಾಸ್ಕ್ ಆಗಿರುತ್ತೆ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ವಿಷ್ಣುವಿನ ಧ್ಯಾನ ಮಾಡ್ಕೊಳ್ಳೋದ್ರಿಂದ ಅಥವಾ ವಿಷ್ಣು ಸಹಸ್ರನಾಮ ಕೇಳೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ. ಇನ್ನು ಇವಿಷ್ಟು ಈ ದಿನದ ಫಲಾನುಫಲಗಳಾಗಿತ್ತು. ಕಾರ್ಯಕ್ರಮ ಮುಗಿಸೋಂಥ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.